ಯಾವುದರಲ್ಲೂ ಆಸೆಯೇ ಇಲ್ಲ, ಇಲ್ಲದ ಆಸೆ ಕಾಡುವುದಲ್ಲ. ನೋವಾದರೂ ಹಾಯಾಗಿದೆ, ಸುಖವಾದ ನೋವಿದು. ಓ ಮಜನು ನಿನಗೆ ಶರಣು, ಪ್ರೇಮದ ಈ ಸವಿಗೆ ಶರಣು, ಈ ವಿರಹ ಸವಿಯ ತರಹ. ರಾಣಿ, ಯಾಕೆ ರಾಣಿ ಇನ್ನೂ ನನ್ನ ಮೇಲೆ ಕೋಪ ಹೋಗಿಲ್ವಾ? ಸಾರಿ ಕಣೆ, ನನಗೆ ಗೊತ್ತು ನಾನು ಅವತ್ತು ತುಂಬ ಕೆಟ್ಟದಾಗಿ ಮಾತಾಡ್ಬಿಟ್ಟೆ ಅಂತ. ಆದರೆ ಏನು ಮಾಡೋದು, ನೀನು ಬಂದಿಲ್ಲ, ಅಮ್ಮ ಬೇರೆ ಕುಕ್ಕರ್ ಬ್ಲಾಸ್ಟ್ ಮಾಡ್ಕೊಂಡ್ಬಿಟ್ಟು ಆ ರೀತಿ ಆಗೋಯ್ತಲ್ಲ, ಆ ಕೋಪಕ್ಕೆ ಹಂಗೆ ಮಾತಾಡ್ಬಿಟ್ಟೆ ಅಷ್ಟೇ. ಅವತ್ತಿಂದ ಸಾರಿ ಹೇಳ್ತಾನೆ ಇದ್ದೀನಿ. ಯಾಕೆ ರಾಣಿ ಇನ್ನೂ ಹಂಗೆ ಇದೆಯಾ? ಒಂದೇಟ್ ಹೊಡೆದ್ಬಿಡು ಬೇಕಾದ್ರೆ, ಹಿಂಗೆ ಮಾತಾಡದೆ ಸುಮ್ಮನೆ ಮಾತ್ರ ಇರಬೇಡ. ನೀನು ಹಿಂಗೆ ಮಾತಾಡದೆ ಇರೋದು ನನಗೆ ಎಷ್ಟು ನೋವಾಗ್ತಿದೆ ಗೊತ್ತಾ? ಸಾರಿ ಕಣೆ. ರಾಣಿ, ಏ ರಾಣಿ, ಏನು ನೀನು ನನ್ನ ಜೊತೆ ಮಾತಾಡಬೇಡ, ನಿನ್ನ ಜೊತೆ ಮಾತಾಡೋಕೆ ನನಗೆ ಇಷ್ಟ ಇಲ್ಲ. ಸಾರಿ ಅಂತ ಹೇಳಿದ್ನಲ್ಲ, ನಾನು ತುಂಬ ತಪ್ಪಾಗಿ ಮಾತಾಡಿದೆ ಅಂತ ಗೊತ್ತು. ಸಾರಿ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನೀನು ಹಿಂಗೆ ಮಾತಾಡದೇ ಇದ್ರೆ ನನಗೆ ಎಷ್ಟು ಬೇಜಾರಾಗಲ್ಲ ಹೇಳು? ನಂಗೆ ತುಂಬ ಬೇಜಾರಾಗ್ತಿದೆ. ನೀನು ಹಿಂಗಿರೋದು ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ. ನೀನು ಏನು ಹೇಳಿದ್ರು ಮಾಡ್ತೀನಿ. ಒಂದ್ಸಲ ನನಗೆ ಕ್ಷಮಿಸ್ಬಿಡು ರಾಣಿ, ನಿನ್ನ ಮನೆಯವ್ರ ಬಗ್ಗೆ ತುಂಬ ತಪ್ಪಾಗಿ ಮಾತಾಡ್ಬಿಟ್ಟೆ. ಮತ್ತೆ ನಿನಗೆ ಗೊತ್ತು ತಪ್ಪಾಗಿ ಮಾತಾಡಿದೆ ಅಂತ. ಹೆಂಗೆಲ್ಲ ಮಾತಾಡ್ದೆ ಗೊತ್ತಾ? ನೀನು ನನಗೆ ಎಷ್ಟು ಬೈದಿದ್ರು ನಂಗೆ ಬೇಜಾರಾಗ್ತಿರ್ಲಿಲ್ಲ. ಮನೆಯವ್ರ ಬಗ್ಗೆ ಎಲ್ಲ ಮಾತಾಡ್ದೆಲ್ಲ, ಏನು ನನಗೆ ಎಷ್ಟು ಕೋಪ ಬಂತು ಗೊತ್ತಾ? ಅದು ನೆನ್ಸ್ಕೊಂಡ್ರೆ ಇವಾಗಲೂ ಮಯೂರಿತದೆ. ಸಾರಿ ಅನ್ನಲ್ಲ, ಸಾರಿ ಕೇಳಿದ ತಕ್ಷಣ ಎಲ್ಲ ಮರ್ತ್ಬಿಡ್ಬೇಕಾ?
ಏ ಹೋಗೋ ಸುಮ್ಮನೆ, ನಿನ್ ಜೊತೆ ಏನು ಮಾತಾಡ್ಲಿ, ನನಗೂ ಸಾಕಾಗೋಗಿದೆ.
ಏನು ರಾಣಿ ಹಿಂಗಂದ್ರೆ ನಾನು ಏನು ಮಾಡ್ಬೇಕು ಅದನ್ನಾದರೂ ಹೇಳು.
ಬೇಡಪ್ಪ ಬೇಡ, ನೀನೇನು ಮಾತಾಡೋದು ಬೇಡ, ಏನು ಬೇಡ. ನಮ್ಮ ಅಮ್ಮನ ಮನೆಗೆ ಹೋದ್ರೆ ತಾನೇ ನಿನ್ಗೆ ಪ್ರಾಬ್ಲಮ್ಮು. ಯಾವತ್ತೂ ಹೋಗೋದೇ ಇಲ್ಲ, ಇಲ್ಲೇ ಸಾಯ್ತೀನಿ ಸರಿನಾ? ನಾನು ನಿನ್ನ ಜೊತೆ ಮಾತಾಡೋಕೆ ನನ್ಗೆ ಇಷ್ಟ ಇಲ್ಲ, ಸುಮ್ಮನೆ ಹೊರಟೋಗು.
ಏನು ರಾಣಿ ಇಷ್ಟೆಲ್ಲ ಕೇಳ್ಕೊಂಡ್ರು ನೀನು ಪದೇ ಪದೇ ಅದನ್ನೇ ಮಾತಾಡ್ತೀಯಲ್ಲ, ನನ್ಗೆ ಏನು ಮಾಡ್ಬೇಕು ಅದನ್ನಾದರೂ ಹೇಳು.
ಒಂದ್ಸಲ ಮಾತಾಡಿದ್ಮೇಲೆ ಮುಗೀತು, ಮಾತನ್ನು ವಾಪಸ್ ತಗೊಳಕ್ಕಾಗಲ್ಲ. ಅದರಲ್ಲೂ ನಾನಂತೂ ಯಾರಾದರೂ ಏನಾದರೂ ಅಂದರೆ ಅದನ್ನ ಸಾಯೋವರೆಗೂ ಮರೆಯಲ್ಲ. ಅಂಥದ್ರಲ್ಲಿ ನೀನಷ್ಟೆಲ್ಲ ಮಾತಂದ್ರು ಅದನ್ನೆಲ್ಲ ನಾನು ಹೆಂಗ್ ಮರೀಲಿ? ನಿನ್ ಮುಖ ನೋಡಿದಾಗೆಲ್ಲ ನನ್ಗೆ ಅದೇ ಜ್ಞಾಪಕ ಆಗುತ್ತೆ ಗೊತ್ತಾ? ಸುಮ್ಮನೆ ಹೋಗಿ ಇವಾಗ, ನನ್ನ ಪಾಡಿಗೆ ನಾನು ಇರಕ್ ಬಿಡು.
ಅಲ್ಲ ರಾಣಿ, ಹಿಂಗೆ ಎಷ್ಟು ದಿನ ಅಂತ ಇರೋಕ್ಕಾಗುತ್ತೆ?
ನಂಗ್ ಗೊತ್ತಿಲ್ಲ, ನಂಗೆ ತುಂಬ ಬೇಜಾರಾಗಿದೆ. ನಂಗೆ ಬೇಜಾರು ಹೋಗೋವರೆಗೂ ನಾನು ಹಿಂಗೆ ಇರೋದು.
ಸರಿ ಆಯಿತು, ನಾನು ಏನು ಮಾಡಿದ್ರೆ ನಿಂಗೆ ಬೇಜಾರಾಗುತ್ತೆ ಹೇಳು.
ಬೇಡಪ್ಪ ಬೇಡ ತಂದೆ, ನೀನೇನು ಮಾಡೋದು ಬೇಕಾಗಿಲ್ಲ, ಸುಮ್ಮನೆ ಮಾತಾಡದೆ ಇದ್ಬಿಟ್ರೆ ಅಷ್ಟೇ ಸಾಕು.
ಇಲ್ಲ ರಾಣಿ, ನೀನು ಹಿಂಗಿರೋದು ನನ್ನ ಕೈಲಿ ನೋಡೋಕ್ಕಾಗಲ್ಲ, ನೀನು ನನ್ನ ಜೊತೆ ಮಾತಾಡಲೇಬೇಕು.
ಮಾತಾಡ್ಲೇಬೇಕು ಅಂತ ಏನು ಆರ್ಡ್ರ್ ಮಾಡ್ತಾ ಇದೆಯಾ?
ಹಂಗಲ್ಲ ರಾಣಿ, ನಾವಿಬ್ರು ಎಷ್ಟು ಚೆನ್ನಾಗಿದ್ದೋ, ಯಾರು ಕಂಡ್ಬಿತ್ತೋ ಏನೋ, ಸುಮ್ಮನೆ ದಿನಾ ಜಗಳ ಆಗ್ತಿದೆ. ನಂಗೆ ಯಾಕೆ ಬೇಕಿದೆಲ್ಲ? ಮೊದಲಿನ ಥರ ನಾವು ಚೆನ್ನಾಗಿರ್ಬೋದಲ್ವಾ ಖುಷಿ ಖುಷಿಯಾಗಿ? ಯಾಕೆ ಈ ರೀತಿ ಮಾತಾಡ್ತಿದ್ಯಾ?
ಮಾತಾಡದೆ ಹೋಯ್ತು, ಮೂತ್ ತೊಡದ್ರೆ ಹೋಯ್ತು. ನೀನು ಅಂದಿರೋ ಮಾತು ನನ್ನ ಮನ್ಸಿಗೆ ಚುಚ್ತಾನೆ ಇರುತ್ತೆ ಗೊತ್ತಾ? ಅದೆಲ್ಲ ನಿನ್ಗೆಲ್ಲ ಅರ್ಥ ಆಗ್ಬೇಕು. ನಾನು ಏನಾರು ಅಂದ್ರೆ ಅವಾಗ ಗೊತ್ತಾಗುತ್ತೆ ನಿನ್ಗೆ.
ಆಯಿತು, ನೀನು ಏನಾದರೂ ಅಂದ್ಬಿಡು, ನನ್ನ ಜೊತೆ ಮಾತಾಡದೆ ಇರಬೇಡ ರಾಣಿ.
ಹೋಗೋ ಸುಮ್ಮನೆ. ಇವಾಗ ನಾನು ಇಲ್ಲಿ ಕೂತ್ಕೋಬೇಕೋ ಕೂತ್ಕೋಬಾರ್ದು?
ಯಾಕ್ಲ ಮಗ ಏನಾಯ್ತು ನೋಡವ ಮತ್ತೆ ರಾಣಿನ? ಅವತ್ತು ನಾನು ಹಂಗೆ ಅಂದ್ಬಿಟ್ನಲ್ಲ, ಅದಕ್ಕೆ ನನ್ನ ಜೊತೆ ಮಾತಾಡ್ತಾನೆ ಇಲ್ಲ. ಎಷ್ಟು ಹೇಳಿದ್ರು ಕೇಳ್ತಿಲ್ಲ. ಮತ್ತೆ ನೀನಂದಿದ್ದು ಸರಿಯಾ? ಯಾಕಂಗೆ ಅನ್ಬೇಕಿತ್ತು ಅವಳಿಗೆ? ಮನೇಲಿ ಎಷ್ಟು ಕಷ್ಟದಲ್ಲಿದ್ರು ಅಂತ ಹೇಳಿದ್ರು ನೀನು ಹಂಗೆ ಮಾತಾಡ್ದಲ್ಲ. ಆಯಿತು, ನಾನು ತಪ್ಪಾಯ್ತು ಅಂತ ಗೊತ್ತಾಯ್ತು, ಸಾರಿ ಕೇಳಿದ್ರು ನೋಡವ ಹೆಂಗಾಡ್ತಾವಳೆ. ನೀನಾರು ಹೇಳು, ಅವಳಿಗೂ ಬೇಜಾರಾಗದೆ. ನೀನು ಹೋಗು, ಅಂಗಡಿ ತೆಗ್ದಿದ್ಯಾ? ಇಲ್ಲ.
ಬೇಜಾರು ಮಾಡ್ಕೋಬೇಡ ನೀನು, ಹೋಗು, ನಾನು ಅವಳ ಜೊತೆ ಮಾತಾಡ್ತೀನಿ. ನಾನು ಎಷ್ಟು ಮಾತಾಡ್ತಿದ್ರು, ನಾನು ಎಷ್ಟು ತಪ್ಪಾಯ್ತು ಅಂತ ಕೇಳ್ತಿದ್ರು, ನಾನು ಮಾತೇ ಕೇಳ್ತಿಲ್ಲ ನೋಡವ. ಅವಳಿಗೂ ಬೇಜಾರಾಗದೆ. ನಾಳಗೆ ಬುದ್ಧಿ ಹೇಳ್ತೀನಿ, ನೀನು ಹೋಗಿ ಅಂಗಡಿ ಬಾಕಲು ತೆಗಿಯೋಗು. ಅಲ್ಲಿ ಸಂಜೆಗೆ ಬಂದು ಮಾತಾಡುವೆ, ಹೋಗು ನೀನು. ನಾಳಗೆ ಬುದ್ಧಿ ಹೇಳ್ತೀನಂತೆ, ಮಾತಾಡ್ತಾಳೆ ಇವಾಗ, ಹೋಗು. ಸರಿ ಕಣವ, ಆಯಿತು. ಇನ್ನಾರು ಹೇಳು, ಎಷ್ಟು ಹೇಳಿದ್ರು ಕೇಳ್ತಾಯಿಲ್ಲ. ಸರಿ ಸರಿ, ನೀನು ಹೋಗು, ಸಂಜೆಗೆ ಬಂದು ಮಾತಾಡುವೆ, ಈಗ ಅಂಗಡಿ ಬಾಕಲು ತೆಗಿಯೋಗು. ಹ್ಞೂ ಸರಿ ಆಯಿತು. ರಾಣಿ.
ಹ್ಞೂ ಹೇಳಿ ಅತ್ತೆ.
ಯಾಕವ ಏನಾಯಿತು? ಯಾಕಂತ ಜೊತೆ ಮಾತಾಡ್ತಿಲ್ವಂತೆಲ್ಲ? ನಾನು ನೋಡ್ತಾನೆ, ಯಾಕೆ ಏನಾಯ್ತು?
ಏನಾಯ್ತು ಅಂತ ಮತ್ತೆ ಕೇಳ್ತಿದ್ರಲ್ಲ ಅತ್ತೆ, ನೀವೇ ನೋಡಿದ್ರಿ ತಾನೆ ತಾನು ಹೆಂಗೆ ಮಾತಾಡ್ದ ಅಂತ. ನಂಗೆ ಎಷ್ಟು ಬೇಜಾರಾಗಿರಲ್ಲ ಹೇಳಿ. ಅವತ್ತಿಂದ ಅವ್ನ ಮುಖ ನೋಡೋಕೆ ನನ್ಗೆ ಇಷ್ಟ ಆಗ್ತಿಲ್ಲ. ಎಷ್ಟು ಒಳ್ಳೆಯವನು ಅನ್ಕೊಂಡೆ, ಹೆಂಗೆ ಮಾತಾಡ್ದ ಅಂತ ನೀವೇ ನೋಡಿದ್ರಲ್ಲ, ಗೊತ್ತು ತಾನೇ? ನಾನೇ ಹೇಳ್ದೆ ತಾನೇ ನಮ್ಮ ಮನೆ ಪರಿಸ್ಥಿತಿ ಹೆಂಗೈತೆ, ಅಣ್ಣ ಹಿಂಗೆ ಮಾಡ್ಬಿಟ್ಟವನೆ, ಮನೆಯವರೆಲ್ಲ ಬೇಜಾರಾಗಿದ್ರು, ಅದಕ್ಕೆ ನಾಲ್ಕು ದಿನ ಇರ್ತೀನಿ ಅಂದ್ರೆ ಇದ್ದೆ ಅಂತ ಹೆಂಗೆಲ್ಲ ಮಾತಾಡ್ದ. ಸ್ವಲ್ಪ ಮನುಷ್ಯತ್ವನೇ ಇಲ್ದಂಗೆ ಮಾತಾಡ್ದ. ಎಷ್ಟು ಬೇಜಾರಾಗಲ್ಲ ನೀವೇ ಯೋಚನೆ ಮಾಡಿ ನನ್ನ ಜಾಗದಲ್ಲಿ ನಿಂತು.
ಗೊತ್ತು ಕಣವ, ನನಗೂ ಅರ್ಥ ಆಯ್ತದೆ. ಅವತ್ತಂಗೆ ಮಾತಾಡ್ಬಾರ್ದಿತ್ತು ಏನೋ. ಅವತ್ತು ನಾನು ಹಂಗೆ ಕುಕ್ಕರ್ ಇದು ಮಾಡಿಬಿಟ್ಟು ಕೈ ಸುಟ್ಕೊಬಿಟ್ನಲ್ಲ, ಆ ಬೇಜಾರಿಗೆ ಆ ಕೋಪಕ್ಕೆ ಹಂಗೆ ಮಾತಾಡ್ದ ಅಷ್ಟೇ.
ಹೌದು ಅತ್ತೆ, ಅವನಿಗೆ ಮಾತ್ರ ನಿಮ್ಮ ಮೇಲೆ ಅಷ್ಟೊಂದು ಪ್ರೀತಿ ಇರೋದಕ್ಕೆ ಅಷ್ಟು ಕೂಗಾಡ್ದ. ಅವನಿಗೆ ನಿಮ್ಮ ಮೇಲೆ ಪ್ರೀತಿ ಇರೋ ಹಂಗೆ ನನಗೂ ನಮ್ಮ ಅಪ್ಪ ಅಮ್ಮ ಮನೆ ಅಂತ ಪ್ರೀತಿ ಇರಲ್ವಾ ಹೇಳಿ? ಅವ್ರು ಎಂಥ ಕಷ್ಟದಲ್ಲಿದ್ರು, ಎಷ್ಟು ನೋವಲ್ಲಿದ್ರು, ನಿಮ್ಮ ಬಗ್ಗೆ ಅವ್ನು ಎಷ್ಟು ಯೋಚನೆ ಮಾಡ್ದ. ನಾನು ಹಂಗೆ ನಮ್ಮ ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡ್ತೀನಿ ತಾನೆ, ಅದು ನೀವು ಯೋಚನೆ ಮಾಡ್ಬೇಕಲ್ವಾ? ಸುಮ್ಮನೆ ಬರೀ ಸ್ವಾರ್ಥಿ ಥರ ಆಡ್ಬಿಟ್ರೆ.
ಆಯಿತು ಹೋಯ್ತು ಅವ, ಅದನ್ನೇ ಕಟ್ಕ ಕೂತ್ಕೊಳಕ್ಕದ. ಅವನಿಗೂ ಅರ್ಥ ಆಗದೆ ಅವ್ನು ಮಾಡಿದ ತಪ್ಪು ಅಂತ. ಅವನು ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ, ಹಿಂಗೆ ಅನ್ಬಿಟ್ನಲ್ಲ ಹಿಂಗೆ ಅನ್ಬಿಟ್ನಲ್ಲ ಅಂತ. ಏನೋ ದುಡ್ಕಿ ಯಾವುದೋ ಕೋಪದಲ್ಲಿ ಹಂಗೆ ಅನ್ಬಿಟ್ಟವನೆ.
ಓಹೋ, ಕೋಪದಲ್ಲಿ ಏನು ಬೇಕಾದ್ರೂ ಅನ್ಬೋದಾ?
ಹಂಗಲ್ಲ ಕಣವ, ಈಗ ಅವ್ನಿಗೆ ಅರ್ಥ ಆಗದೆ ಇನ್ನೊಂದ್ಸತಿ ಹಂಗೆ ಮಾತಾಡೋಕ್ಕಿಲ್ಲ. ಇದನ್ನೇ ಕಟ್ಕೊಂಡು ಎಷ್ಟು ದಿನ ಅಂತ ಹಿಂಗಿರಕಾಯ್ತದೆ ಮನೆಯೊಳಗೆ ಚಂದವ ಹಂಗೆ. ಈಗ ನಿನಗೂ ನೆಮ್ಮದಿ ಇಲ್ಲ, ಅವನಿಗೂ ನೆಮ್ಮದಿ ಇಲ್ಲ, ನಿಮ್ಮಿಬ್ಬರು ನೋಡಿ ನನಗೂ ನೆಮ್ಮದಿ ಇಲ್ಲ. ಏನು ಆಗಿದ್ದಾಯ್ತು, ನೀನೇ ಹೋಗ್ಲಿ ಬಿಡು ಅನ್ಕೊಂಡು ಚೆನ್ನಾಗಿರ್ಬೇಕು ಕಣವ ಇಬ್ರುವೆ. ಗಂಡ ಹೆಂಡ್ತಿ ಅಂದಮೇಲೆ ಸಾವಿರ ಬರ್ತವೆ, ಅದಕ್ಕೆಲ್ಲ ಇಷ್ಟೊಂದು ತಲೆ ಕೆಡ್ಸ್ಕೊಂಡು ಹಿಂಗೆ ಮನೇಲಿ ಮನಸ್ತಾಪ ಇಟ್ಕೊಂಡು ನೆಮ್ಮದಿಯಾಗಿರಕ್ಕದ ಹೇಳು. ನಾನು ನಿಂಗೆ ಅವತ್ತೇ ಹೇಳ್ಬೇಕು ಅನ್ಕಂಡೆ, ಬೇಜಾರು ಮಾಡ್ಕೊಂಡಾಳೆ, ಅವಳೆ ಸಮಾಧಾನ ಮಾಡ್ಕೊತಾಳೆ, ಸರಿ ಹೋಯ್ತಾಳೆ ಅಂದರೆ ಎಷ್ಟು ಮಾತಾಡಿದ್ರು ಮಾತಾಡ್ತಿಲ್ಲ ನೀನು. ಬಿಡು ಆಯಿತು ಹೋಗ್ಲಿ, ಏನೋ ತಿಳಿದೆ ಬಾಯ್ ತಪ್ಪು ಅಂದ್ಬಿಟ್ಟವನೆ, ಏನು ಮಾಡಿ ಹೇಳು.
ಆದರೂ ಅತ್ತೆ, ನಂಗೆ ಅದು ಮನಸ್ಸಿಂದ ಹೋಗ್ತಾನೆ ಇಲ್ಲ. ನಂದಿರೋ ಮಾತೆಲ್ಲ ನಂಗೆ ಹಂಗೆ ಮನ್ಸಲ್ಲಿ ಕೂತ್ಬಿಟ್ಟೈತೆ. ಯಾವತ್ತೂ ಹಂಗೆ ಮಾತಾಡಿತಿಲ್ಲ. ಯಾವತ್ತು ಹಂಗೆ ಮಾತಾಡಿದ್ರೆ ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ?
ಆಯಿತು ಹೋಗ್ಲಿ ಬಿಡಿ, ನೀನು ಮಾಡಿ ಹಂಗೆ ನೀನು ಬೇಜಾರು ಮಾಡ್ಕೊಂಡು ಎಷ್ಟು ದಿನ ಅಂತ ಕೂತ್ಕೊಂಡು ಬಿಡು. ಇದೊಂದ್ಸಲ ಆಮೇಲೆ ತಿರ್ಗಾ ಹಂಗೆ ಏನಾರು ಮಾತಾಡಿದ್ರೆ ನಾನಿಲ್ವಾ, ನಾನೆಲ್ಲ ನೋಡ್ಕೊತೀನಿ.
ಸರಿ ಬಿಡಿ ಆಯಿತು. ನೀ ನನ್ನಿಂದ ನೀವೆಲ್ಲ ಯಾಕೆ ಬೇಜಾರು ಮಾಡ್ಕೋಬೇಕು, ನೀವು ಆರಾಮಾಗಿರಿ. ಹ್ಞೂ ಆಯಿತು ಬಿಡಿ. ಸರಿ, ಹೋದ್ನವನು
ಅಂಗಡಿಲೂ ಸರಿಯಾಗಿ ವ್ಯಾಪಾರ ಮಾಡ್ತಿಲ್ಲ, ನನ್ನ ಬಗ್ಗೆ ತಲೆ ಕೆಡ್ಸ್ಕೊ ಕೂತವನೆ. ನಾನೇ ಹೋಗಿ ಅಂಗಡಿ ಬಾಗಿಲು ತೆಗಿಯೋಗು, ಕಂಡ್ರೆ ಚೀಟಿ ಪಾಟಿ ಕಟ್ಬೇಡ್ವಾ ಅಂತ ಕಳ್ಸೀನಿ. ಅವನು ನಿನ್ನ ಬಗ್ಗೆ ಚಿಂತೆ ಆಗ್ಬಿಟ್ಟದೆ, ನೀನು ಮಾತಾಡ್ತಿಲ್ಲ ಅಂತ. ನೀನು ನಗ್ನಗ್ತಾ ಮಾತಾಡ್ಕೊಂಡಿದ್ರೆ ಎಲ್ಲ ಸರಿ ಹೋಯ್ತದೆ. ಸರಿ ಹಂಗೆ ಮಾತಾಡೋಕ್ಕಿಲ್ಲ ನಾನೆಲ್ಲ, ಬಿಡು ಆಯಿತು, ಮನ್ಸ್ಗೆ ಹಾಕಬೇಡ.
ಸರಿ ಅತ್ತೆ, ಹ್ಞೂ ಆಯಿತು ಬಿಡಿ. ಏನು ಮಾಡೋಕ್ಕಾಯ್ತದೆ, ಮಕ್ಕಳಾಗ ಹುಟ್ಟಿದ್ಮೇಲೆ ಬರೀ ಎಲ್ಲನೂ ಅನುಸರಿಸ್ಕೊಂಡು ಸಹಿಸ್ಕೊಂಡು ಹೋಗೋದೇ ಅಲ್ವಾ ನಮ್ಮ ಹಣೆ ಬರ.
ಯಾಕಂತ ಅಷ್ಟು ಬೇಜಾರು ಮಾಡ್ಕೊಂಡು ನೀನು? ಈಗ ಏನು ಆಗಬಾರ್ದಾಯ್ತು ಬಿಡು, ಹೋಗ್ಲಿ. ಹೋಗು, ಹಾಲು ತಂದು ಮಡ್ಗಿನಿ ಡೈರಿಲಿ, ಕಾಪಿ ಕಾಯಿಸ್ಕೊಬರೋಗು.
ಹ್ಞೂ ಸಕ್ಕರೆ ಇಲ್ಲ ಕಣತೆ.
ಇಲ್ವಾ, ರಾಜಂಗೆ ಹೇಳ್ಬೇಕಿತ್ತು, ತಡಿ ನಾನೇ ಹೋಗ್ತತ್ತೀನಿ. ನಾಷ್ಟ ಏನು ಮಾಡಿ ನಾಷ್ಟಕ್ಕಿನಾರು ತರಬೇಕಾ?
ಏನು ಮಾಡೋಣತೆ?
ಸಾವಿತ್ರಿ ಕೆಲ್ಸಕ್ಕೆ ಹೋದ್ಲಾ?
ಹ್ಞೂ ಹೋಯ್ತಲ್ಲ.
ಹ್ಞೂ ಸರಿ ಸರಿ, ನಮ್ಮೂರೊಳಗೆ ಅಲ್ವಾ, ಯಾರೊಂಚೂರು ಮಾಡು.
ಹ್ಞೂ ಸರಿ ಆಯಿತು.
ಸರಿ, ನಗ್ನಗ್ತಾ ಮನೇಲಿ ಇರಬೇಕು ಹೆಣ್ಮಕ್ಳು. ಬೇಜಾರು ಮಾಡ್ಕೊಂಡು ಕುತ್ಕೊಂಡ್ರೆ ನಮಗೂ ಬೇಜಾರಲ್ವವ. ನೀವೆಲ್ಲ ನಗ್ನಗ್ತಾ ಇದ್ರೆ ನಮಗೂ ಸಮಾಧಾನ.
ಸರಿ ಬಿಡಿ ಅತ್ತೆ, ಆಯಿತು. ಇರಿ. ಹ್ಞೂ ಟೀ ಬೇಕೋ ಕಾಫಿ ಬೇಕೋ?
ಕಾಪಿನೇ ಮಡ್ಗೋಗೋಸಿಯ.
ಸರಿ ತಗೋಬತ್ತೀನಿ ರೀ.
ಟಿ ಬಿ ಕೇಬಲ್ ಹಾಕ್ಸಿಲ್ವಾ ರಾಣಿ?
ಇಲ್ಲ ಕಣತೆ, ಇವತ್ತು ಮುಗ್ದೋಗದೆ. ಫೋನ್ ಮಾಡ್ಬೇಕಾ ಅಣ್ಣಂಗೆ?
ಮಾಡು, ಕೇಬಲ್ ಹಾಕ್ಸು. ಮನೇಲಿ ಟಿ ಬಿ ಗಡಿಯಾರವೇ ಯಾವ ನಿಂತೋಗ್ಬೇಡ್ದು.
ಹ್ಞೂ ಫೋನ್ ಮಾಡ್ತೀನಿ ಬಿಡಿ. ಪಿಂಕಿ ಪಿಂಕಿ ಎಲ್ಲೋದ್ಲು?
ಗೊತ್ತಿಲ್ಲಪ್ಪ.
ಸರಿ ರೀ, ಅವಳು ನೋಡಿ ಎಲ್ಲಿದ್ದಾಳು, ಹಾಲು ಕುಡಿಲಿ.
ಹ್ಞೂ ಸರಿ, ನೋಡ್ತೀನಿ ತಡಿ.
ಅತ್ತೆ ಒಂಟೆ ಹೋದ್ರ? ಕಾಫಿ ಮಡ್ಗು ಅಂದ್ಬಿಟ್ಟು ಆಯ್ತದೆ ತಂದ್ಬಿಟ್ನಲ್ಲ, ಪಿಂಕಿ ಹುಡಿಕೊಂಡು ಹೋದ್ರ? ಅತ್ತೆ ಹೋಗತ್ತೆ, ಎತ್ತ ಹೋದ್ರೆ ಇಷ್ಟು ಜಲ್ದಿ? ತಿರ್ಗಾ ಬಿಸಿ ಮಾಡ್ಬೇಕತ್ತಾಗೆ. ಏ ಅತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.